ಎಲ್ಲರಿಗೂ ನಮಸ್ಕಾರ. Welcome back to Chaithra Pramod YouTube channel. ನಾನಿವತ್ತು ಒಂದು ವಿಶೇಷ ಪ್ರದೇಶದ ಬಗ್ಗೆ, ವಿಶೇಷ ದೇವಸ್ಥಾನದ ಬಗ್ಗೆ, ವಿಶೇಷವಾದ ಸ್ಮಾರಕದ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಒಂದು ಸುಂದರ ಪರಿಸರದ ಮಧ್ಯೆ ವೀಕ್ಷಕರ ಕಣ್ಮನವನ್ನು ಸೆಳೆದಿರುವ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದೇನೆ. ಮೈಸೂರಿನಿಂದ ಕೇವಲ 38 ಕಿಲೋಮೀಟರ್ ದೂರವಿರುವ ಸೋಮನಾಥಪುರ ಎಂಬ ಒಂದು ಹಳ್ಳಿಯಲ್ಲಿ, ಒಂದು ಪಟ್ಟಣದಲ್ಲಿ ಇರುವಂತಹ ಒಂದು ವಿಶೇಷವಾದ ಹೊಯ್ಸಳರ ವಾಸ್ತುಶಿಲ್ಪವನ್ನು, ವಾಸ್ತುಶಿಲ್ಪದ ಕೆತ್ತನೆಯನ್ನು ಇಂದ ಕೂಡಿರುವ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದೇನೆ. ಇದರ ಇತಿಹಾಸವನ್ನು ಹೇಳಲು ಮೈಮನ ರೋಮಾಂಚನಗೊಳ್ಳುತ್ತದೆ. ಸೋಮನಾಥಪುರದ ಚನ್ನಕೇಶವ ದೇವಾಲಯವು ಹೊಯ್ಸಳ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಯಾಗಿಯೇ ಉಳಿದು ಬಿಟ್ಟಿದೆ. 1268ರಲ್ಲಿ ಹೊಯ್ಸಳರ ಸೇನಾಧಿಪತಿ ಸೋಮನಾಥನು ನಿರ್ಮಿಸಿರುವ ಈ ದೇವಸ್ಥಾನವೇ ಸೋಮನಾಥಪುರದ ಚನ್ನಕೇಶವ ದೇವಸ್ಥಾನ. ಇದು ವಿಷ್ಣುವಿನ ಮೂರು ರೂಪಗಳಿಗೆ ಸಮರ್ಪಿತವಾದ ತ್ರಿಕೂಟ ದೇವಾಲಯವಾಗಿದೆ. ಇಲ್ಲಿನ ದೇವರುಗಳು ಯಾವುವು ಎಂದರೆ ಕೇಶವ, ಜನಾರ್ದನ ಮತ್ತು ವೇಣುಗೋಪಾಲ. ದೇವಾಲಯವು ತನ್ನ ಸಂಕೀರ್ಣವಾದ ಕೆತ್ತನೆಗಳು ಮತ್ತು ಹಿಂದೂ ಧರ್ಮಗ್ರಂಥಗಳ ದೃಶ್ಯಗಳನ್ನು ಚಿತ್ರಿಸುವ ಕೆತ್ತಿದ ಗೋಡೆಗಳಿಗೆ ಹೆಸರುವಾಸಿಯಾಗಿದೆ. ಇದರ ಇತಿಹಾಸವನ್ನು ಹೇಳುವುದೇ ಒಂದು ವಿಪರ್ಯಾಸ, ಒಂದು ಮನಕ್ಕೆ ಆನಂದ. ದೇವಾಲಯವನ್ನು ಹೊಯ್ಸಳರ ರಾಜ ಮೂರನೇ ನರಸಿಂಹರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಎಂಬುದು ಒಂದು ವಿಶೇಷ. ಸೋಮನಾಥಪುರ ಪಟ್ಟಣವನ್ನು ಸ್ಥಾಪಿಸಿದವನು ಮೂರನೇ ರಾಜನರಸಿಂಹರ ಆಳ್ವಿಕೆಯಲ್ಲಿ ಸೇನಾಧಿಪತಿಯಾಗಿ ಕಾರ್ಯನಿರ್ವಹಿಸಿದ ಸೋಮನಾಥನು ಈ ದೇವಾಲಯವನ್ನು ನಿರ್ಮಿಸಿದನು. ರಾಜನ ಅನುಮತಿ ಮತ್ತು ಸಂಪನ್ಮೂಲಗಳನ್ನು ಬಳಸಿಕೊಂಡು ನಿರ್ಮಿಸಿದ ದೇವಸ್ಥಾನವಾಗಿದ್ದು, ಆದ್ದರಿಂದ ಇದನ್ನು ಮೂರನೇ ರಾಜನರಸಿಂಹರ ಆಳ್ವಿಕೆ ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂಬುದು ಇಲ್ಲಿನ ವಿಶೇಷವಾಗಿದೆ. ಇದರ ನಿರ್ಮಾಣವು 1268ರಲ್ಲಿ ಪೂರ್ಣಗೊಂಡಿತು. ಇದರ ಕಲ್ಲಿನ ಚಪ್ಪಡಿಯನ್ನು ನೀವು ಗಮನಿಸಿದರೆ ನೆನಪಾಗುವುದು ಇದರ ಶಾಸನ ನಿರ್ಮಾಣವು ಈ ಕಲ್ಲಿನ ಚಪ್ಪಡಿಯ ಮೇಲಿದೆ. ಕಲ್ಲಿನ ಚಪ್ಪಡಿ ಮೇಲಿನ ಶಾಸನವು ನಿರ್ಮಾಣ ಮತ್ತು ಪ್ರತಿಷ್ಠಾಪನೆಯ ವಿವರಗಳನ್ನು ಒದಗಿಸುತ್ತದೆ. ದೇವಾಲಯವು ಪೂರ್ಣವಾಗಿ ಹೊಯ್ಸಳರ ವಾಸ್ತುಶಿಲ್ಪದ ಶಿಖರವನ್ನು ಪ್ರತಿನಿಧಿಸುತ್ತದೆ. ಹೊಯ್ಸಳರಿಗೆ ಇದ್ದ ಕೆತ್ತನೆಯ ವಿನ್ಯಾಸವನ್ನು ಈ ದೇವಾಲಯದಲ್ಲಿ ನಾವು ಕಾಣಬಹುದು. ಇದರ ವಿನ್ಯಾಸ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಹೇಳಲು ನನಗೆ ಪದಕುಂಚಗಳೇ ಸಾಲದು. ದೇವಾಲಯವು ಮೂರು ಸಮಾನ ಗರ್ಭಗುಡಿಗಳನ್ನು ಹೊಂದಿದೆ. ನಕ್ಷತ್ರಾಕಾರದ ವೇದಿಕೆಯ ಮೇಲೆ ನಿಂತಿದೆ.
ದೇವಾಲಯದ ಹೊರ ಮತ್ತು ಒಳಗೋಡೆಗಳು ಕಂಬಗಳು ಮತ್ತು ಛಾವಣಿಗಳ ಸಂಕೀರ್ಣವಾದ ಕೆತ್ತನೆಗಳನ್ನು ಹೊಂದಿದೆ. ದೇವಾಲಯವು ರಾಮಾಯಣ, ಮಹಾಭಾರತ ಮತ್ತು ಭಾಗವತ ಪುರಾಣದ ದೃಶ್ಯಗಳನ್ನು ಚಿತ್ರಿಸುತ್ತದೆ. ದೇವಾಲಯದ ಹೊರಭಾಗದಲ್ಲಿ ಆನೆಗಳು, ಅಶ್ವಸೈನ್ಯ ಮತ್ತು ಯುದ್ಧದ ದೃಶ್ಯಗಳ ಕೆತ್ತನೆಗಳನ್ನು ನಾವು ಗಮನಿಸಬಹುದು. ಪ್ರಸ್ತುತ ಸ್ಥಿತಿಯನ್ನು, ಈ ದೇವಸ್ಥಾನದ ಸ್ಥಿತಿಯನ್ನು ನಾವು ಇವಾಗ ನೋಡಿದ್ರೆ ಕಣ್ಣಲ್ಲಿ ನೀರು ಬರುವುದಂತೂ ಸಾಮಾನ್ಯ. ಕೇಶವನ ವಿಗ್ರಹವು ಮುರಿದು ಹೋಗಿದೆ ಮತ್ತು ದೇವಾಲಯವನ್ನು ಪೂಜಾ ಸ್ಥಳವಾಗಿ ಇಲ್ಲಿ ಬಳಸ್ತಾ ಇಲ್ಲ. ಇದು ಈಗ ಪುರಾತತ್ವ ಇಲಾಖೆಯ ಒಳಗೆ ಸೇರ್ಪಟ್ಟಿದೆ. ದೇವಾಲಯವು ಪ್ರವಾಸಿಗರನ್ನು ಅದರ ವಾಸ್ತುಶಿಲ್ಪದ ಸೌಂದರ್ಯ ಮತ್ತು ಐತಿಹಾಸಿಕ ಪ್ರಾಮುಖ್ಯತೆಗಾಗಿ ಆಕರ್ಷಿಸುತ್ತಿದೆ. ಸೋಮನಾಥಪುರ ದೇವಾಲಯವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಉಳಿದುಬಿಟ್ಟಿದೆ. ಸೋಮನಾಥಪುರದ ಚನ್ನಕೇಶವ ದೇವಾಲಯವು ಹೊಯ್ಸಳರ ವಾಸ್ತುಶಿಲ್ಪ ಮತ್ತು ಒಂದು ಅದ್ಭುತ ಉದಾಹರಣೆಯಾಗಿಯೇ ಉಳಿದುಬಿಟ್ಟಿದೆ. ಭಾರತೀಯ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಒಂದು ಪ್ರಮುಖ ಸ್ಮಾರಕವಾಗಿದೆ ಎಂಬುದು ಇಲ್ಲಿನ ವಿಪರ್ಯಾಸವಾಗಿದೆ. ಈ ದೇವಸ್ಥಾನವನ್ನು ನೋಡಲು ಕಣ್ಮನಗಳು ಸಾಲದೆಂಬುದು ಎಷ್ಟು ನಿಜವೋ, ಇಲ್ಲಿನ ದೇವರುಗಳಿಗೆ ಪೂಜೆ ಪುನಸ್ಕಾರವಾಗುತ್ತಿಲ್ಲ ಎಂಬುದು ಅಷ್ಟೇ ನಿಜ. ಇದರ ಮಾಹಿತಿಯನ್ನು ನೀಡೋಕ್ಕೆ ನಾನು ಧನ್ಯನಾಗಿದ್ದೆ ಎಂಬುದು ನನ್ನ ಭಾವ. ಈ ಸೌಂದರ್ಯದ ಮಡಿಲಿನಲ್ಲಿ ಮಗುವಾಗಿ ಮೆರೆದ ನಾನೇ ಧನ್ಯಳು ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್, ಒಂದೇ ಒಂದು ಶೇರ್, ಒಂದು ಕಮೆಂಟ್ ಜೊತೆ ಒಂದು.